ಅಯ್ಯೋ, ಅವಳು ಕಳು ಸುಡಕಂತ ಹೋಗು ತೊಡಗಲ್ ಮುಂಡೆ. ಅಲ್ಲ, ಎಂತ ಕಿತ್ತೋದ್ಲ ಅವಡಿ ಅವಳು. ಅವ್ವ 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 ಅವ್ವ, ಮನಾಳ್ ಮುಂಡೆ ಎಂತ ಕೆಲಸ ಮಾಡಿದ್ಲು ನೋಡವ್ವ. ಲೋಪರ್ ಮುಂಡೆ ಮಕ್ಕಳನ್ನ ಚಿಂದಂತ ಮಕ್ಕಳನ್ನ ಬಿಟ್ಬಿಟ್ಟು ಹೊಂಟೋಗಳಲ್ಲ ಕತೆ ಮುಂಡೆ. ಅಯ್ಯೋ, ತೊಡಗಲ್ ಬಾಯಲ್ಲಿ ಮುನ್ನಾಕ ಹೋಗವ್ವ ತಾಗೆ. ಇಂಥ ಗುರ್ಸತಿ ಅಂತ ಗೊತ್ತಿದ್ದಿಲ್ಲ ಕಂತೆ. ಅಯ್ಯಪ್ಪ, ಹಾಂ, ಎಂತ ಲೌಡಿ ಇರ್ಬೇಕು ಇವಳು ಲೋಪರ್ ಮುಂಡೆ. ಅಯ್ಯಪ್ಪ, ಎಷ್ಟೊತ್ನಲ್ಲವ್ವ, ನಿಜವಾಗ್ಲೂ ಕೇಳ್ದ ತಕ್ಷಣ ನನಗೆ ಹೆದ್ರಿಕೆ ಆದಂಗೆ ಆಗ್ಬಿಡ್ತು ಕಣವ್ವ. ಎಲ್ಲ ಒಂದು ತಿಂಗಳು ಹಸು ಮಕ್ಕಳನ್ನ ಬಿಟ್ಬಿಟ್ಟು ಹೋಗೋಳಲ್ಲ ಅವಳು. ಎತ್ತ ತಾಯಿ ಅವಳು. ಮಕ್ಳಿಗೋಸ್ಕರ ಯಾವ್ಯಾವ ತ್ಯಾಗ ಮಾಡ್ತಾರೆ, ಎಷ್ಟು ಕಷ್ಟಪಟ್ಟು ಸಾಕಿ ಸಲುವಿ ಎಷ್ಟು ಆಸೆ ಮಾಡ್ತಾರೆ. ಈ ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಟು ಹೊಂಟೋದ್ಲಲ್ಲವ್ವ. ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಜೀವ ಜಲ್ಲ ಅಂತದೆ ಕಣವ್ವ. ಅಯ್ಯೋ, ಏನು ಮಾಡೋದಮ್ಮ, ನಮ್ಮ ಮನೆ ಬರ ಆಳ್ಗರಿ ಮುಂಡೆ ಮಗ ನನ್ನ ಮಗ ಒಬ್ಬ ಸರಿಯಾಗಿದ್ದಿದ್ರು ಇವತ್ತು ನಮ್ಮ ಮನೆ ಹಿಂಗೆ ಆಗಂಗಿಲ್ಲ. ದರ್ದ್ರ ಮುಂಡೆ ಮಗ ಪ್ರೀತಿ ಪ್ರೇಮ ಬದನೆಕಾಯಿ ಅನ್ಕೊಂಡು ಇವತ್ತು ಅವ್ರು ಅವ್ರು ಆಡ್ಕೊಂಡು ಏನು ಹಾಳು ಬಿದ್ದೋಗಿದ್ರು ನನ್ನ ತಲೆಗೆಡ್ಸ್ಕೊತಿದ್ದಿಲ್ಲ ಕಣಮ್ಮ. ಎಷ್ಟು ಮಕ್ಳವಲ್ಲ, ಈ ಮಕ್ಕಳು ನೋಡಿದ್ರು ಹೊಟ್ಟೆ ಉರಿತದೆ ಅಲ್ಲ ಕಣವ. ಈ ಹಾಲು ಕೂಡ ಮಕ್ಳು ಬಿಟ್ಟುಟ್ಟೋದ್ಲಲ್ಲ ಮುಂಡೆ, ತೊಡಗಲ್ ಮುಂಡೆ. ಆ ಮುಂಡೆ ಸಿಕ್ಕರು ಕತ್ತರು ಸಾಕ್ಬಿಡ್ತೀನಿ ಮುಂಡೆ, ಬಿಡಕ್ಕಿಲ್ಲ ನಾನು. ಯಾರು ಏನಾರು ಅನ್ಕೊಳ್ಳಿ, ನಾನು ಮಾತ್ರ ಅವಳನ್ನ ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರ್ಸಾಕ್ಬಿಡ್ತೀನಿ ಲೋಪರ್ ಮುಂಡೆ ಅವಳನ್ನ. ಅಯ್ಯೋ ಕರ್ಮ ಕಣಮ್ಮ, ಏನು ಕತೆ ಏನು ಏನು ಮಕ್ಕಳು ಒಸಿ ಹೇಳಲಿಲ್ಲ ಕಣಮ್ಮ. ಬೆಳಗ ಅಷ್ಟೊಂದತ್ತು ಆ ಹೊಟ್ಟಸ್ತಿ ಆಗ ಒಂಚೂರು ಹಾಲು ಬಿಸಿ ಮಾಡ್ಕೊಂಡು ಒಂದೊಂದು ಒಳ್ಳೆ ಉಳು ಉಯ್ದು ಆಗ ಸುಮಾರ ಮನಿಕೊಂಡು ಗೆಂಡೊಟ್ಟೆ ಹಾಕೊಳ್ಳಿಕ್ಕಿಲ್ವ ಒಂದು ತಿಂಗಳು ಮಕ್ಳಿಗೆ ಇವಕ್ಕೆ ಪಪ್ಪ ತಾಯಿ ಅಲ್ಲಿದ್ದಾನೆಯ. ಅಯ್ಯೋ ದೇವ್ರೇ, ಏನು ಕರ್ಮ ಮಾಡಿದವಳು, ಹೊಟ್ಟೆ ಊಟಕ್ಕೆ ಅನಿಸ್ತದೆ. ಬಂಗಾರದಂಥ ಮಕ್ಕಳು, ಎಷ್ಟು ಜನ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಬದ್ ಎಷ್ಟು ವನವಾಸತ್ತವರು. ಆ ಮುಂಡೆ ಮಾತ್ರ ಇನ್ಯಾವ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಬೇಡ ಕಣೆ ಮಗ. ಕಷ್ಟನಾರಿಲ್ಲ ಸುಖನಾರಿಲ್ಲ ಸಾಕದ, ಸೇರ್ಸ್ಕೋಬೇಡಿ ಕಣವ, ಸೇರ್ಸ್ಕೋಬೇಡಿ. ಆ ಮುಂಡೆ ಯಾವತ್ತುವೇ ಅವಳು ಅತ್ಲೋಳೆ ಹೊರ್ತು ಇತ್ಲೋಳಲ್ಲ ಅಂತೆ ಮುಂಡೆ ಆಗಿರೋದ್ಕಲ್ವಾ. ಬುಂಡಮ್ಮನ ಚಂದಾಗಿ ನೆಮ್ಮದಿಯಾಗಿರ್ಬೋದಾಯಿತು. ಬುಂಡಮ್ಮನ ಮಗನ ಬಿಟ್ಬಿಟ್ಟು ಇನ್ನೊಬ್ಬನ ಕೊಟ್ಟು ಓಡೋದ್ಲು ಗುರ್ಸಟ್ಟಿ. ಅವ್ನು ಕೊಟ್ಟು ನ್ಯಾಯವಾಗಿ ಬಾಳಲಿಲ್ಲ. ಈ ಅಂಥವ್ರು ಹೋಟೆಲ್ ಉಡ್ತಾಳು, ಇನ್ನಂತೆ ಬದುಕಲ್ತಾಳು ಲೋಪರ್ ಮುಂಡೆ. ಅವ್ರು ಅವು ಮುಂಡೆ ಜ್ಞಾನಿಲ್ವ ಕರ್ಕೊಂಡು ಹೋಗಳಲ್ಲ ಗುರ್ಸಟ್ಟಿಗೆ. ಅವಳು ಜ್ಞಾನಿಲ್ವವ್ವ, ನಮ್ಮ ಬಾಳಾರ ಹಾಳಾಯ್ತು, ನಮ್ಮ ಮಕ್ಳಾರೆ ನೆಮ್ಮದಿಯಾಗಿರ್ಲಿ ಅನ್ನೋದು ಬರ್ಬೇಕಲ್ವ ಮುನ್ಸ್ಗೆ. ಅವಳು ಎಂತ ಕಿತ್ತೋದ್ಲ ಹುಡುಗಿ ಅವಳು ಆ ಲೋಪರ್ ಮುಂಡೆ, ಎಂತ ಕಿತ್ತೋದಳವ್ವ. ಜ್ಞಾನ ಮಾನ ಅನ್ನೋದಿದ್ದದ ಮುಂಡೆಗೆ? ಜ್ಞಾನ ಮಾನ ಅನ್ನೋದಿದ್ರೆ ಈ ಕೆಲಸ ಮಾಡ್ತಿಲ್ಲ ಮುಂಡೆ. ಇಬ್ರಿಗೂ ಕೈ ಕಾಲು ತೆಗಿತೀನಿ, ಕತ್ತರಿಸ್ಬಿಟ್ಟು ಕುಣಿಸ್ತೀನಿ ಕಣಮ್ಮ. ಬೇಕಾ ಇನ್ನೊಂದ್ಸತಿ ಜೈಲ್ಗೆ ಹೋಗೋದಲ್ಲಿ ನಾನು ಮಾತ್ರವೇ ಹಂಗೂ ರೋಸ್ ಹಿಡ್ದೀನಿ, ಹಿಂಗೂ ರೋಸ್ ಹಿಡ್ದೋಗಿನಿ, ನೋಡ್ಕೋ ಯಾವ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು. ಮಾಡೋದಲ್ಲ ಕಣವ ಆ ಮುಂಡೆಗೆ. ಆ ಮುಂಡೆಯ ಮಾತ್ರ ಸೇರಿಸ್ಬೇಡಿ ಕಂತಾಯಿ. ಈಗ ಅಂತಾಳಲ್ಲ ಇವ ಅಮ್ಮ ಅನ್ಕೋಬೇಡಿ, ಅವಳು ಬಂದ್ರೂ ಅವಳನ್ನ ಮನೆ ಒಳಗೆ ಸೇರಿಸ್ಕೋಬೇಡಿ ಅಂತ ಕಿತ್ತೋದ್ಲ ಅವ್ರನ್ನ ಮನೆ ಒಳಗೆ ಸೇರಿಸ್ಕೊಂಡು ಏನಾರು ಮನೇಲಿರೋ ಪದಾರ್ಥ ಕತ್ಕೊಂಡು ಹೊಟ್ಟೋಗಿದ್ರಿ ಏನು ಗತಿ? ಹಾಂ, ಅಯ್ಯೋ ಏನಿದೆ ನಮ್ಮ ಕತ್ಕೊಂಡು ಹೋಗಕ್ಕೆ? ಇದ್ದಿರ್ ಕತ್ಕೊಂಡು ಹೋಗೋಳೇನೋ ಇದ್ದಿದ್ರೆ. ಹಾಂ, ಎಲ್ಲಿಗೆ ಹೋಯ್ತೀನಿ ಏನು ಎಂತ ಅಂದಿಲ್ವಾ? ಅದೇನೋ ಧಾರಾವಾಹಿಗೆ ಬನ್ನಿ ಅಂತ ಕರೆಯಕ್ಕೆ ಬಂದಿದ್ರಂತೆ. ಯಾವ ಡೈರೆಕ್ಟು ಕರೆಯಕ್ಕೆ ಬಂದಿದ್ದ? ಯಾವನ್ ನೋಡ್ಕೊಂಡಿದ್ದಾಳೋ ಓಡೋಗಳಕ್ಕಂತ ಹಾಕಿ. ಮುಂಡೆ ತೆರೆದ್ರ ಮುಂಡೆ ಓಡೋಗಿರೋದು ಕತೆ ನಮ್ಗೇನು ಗೊತ್ತಾಕಿಲ್ವಾ? ಅವ್ನು ಯಾವನ್ ಕರ್ಕೊ ಓಡೋಗಿದ್ದಾಳೋ, ಯಾವನ್ ಕರ್ಕೊ ಓಡೋಗಿದ್ದಾಳೋ ಯಾವಳು ಗೊತ್ತು. ಆ ಮುಂಡೆ ಮಾತ್ರ ಸಿಕ್ಕು ಕತ್ರ ಸಾಕದಂತ ಗ್ಯಾರಂಟಿ. ಅಯ್ಯೋ, ಆ ಮುಂಡೆ ಕತ್ತರಿಸ್ಬಿಟ್ಟು ನೀವು ಯಾಕವ್ವ ಕರ್ಮ ಕಟ್ಕೊಂಡಿರಿ?
ಆ ತೊಡಗಾರ ಮುಂಡೆ ಕತ್ತರಿಸಿದ್ರು ಅದು ಪಾಪವೇ ಪಾಪಿ ಮುಂಡೆಯ ಮುಟ್ಟಕ್ಕೆ ಹೋದಾರ. ಹಸ್ ಮಕ್ಳು ಬಿಟ್ಬಿಟ್ಟು ಹೋಗೋಳೆ ಅಲ್ವಾ? ಅವಳು ಬಂದರು ಸೇರ್ಸ್ಕೋಬೇಡಿ, ಅವಳು ಕಾಲು ಕಟ್ಟರು ಸೇರ್ಸ್ಕೋಬೇಡಿ. ಎಷ್ಟು ದಿವಸ ಅಂತ ಇದ್ದವಳು ಕರ್ಕೊಂಡು ಹೋಗಿರೋನು ಎಷ್ಟು ದಿವ್ಸ ಅಂತ ಇರ್ಸ್ಕೊಂಡನು ಆಸೆ ತೀರ್ಸ್ಕೊ ಓಡಿಸ್ತಾನೆ, ಬಂದೇ ಬರ್ತಾಳೆ. ಇಲ್ಲ ಅವಳನ್ನ ಕತ್ತರಿಸ್ಲೇಬೇಕಾ ಸುಮ್ಕಿರಿ, ನಿಮ್ಗೆ ಗೊತ್ತಾಗಿಲ್ಲ ಕಣ. ಕತ್ತರಿಸಿದ್ರೆ ಸರಿ ಸಿಕ್ಲಿ ಮುಂಡೆ ಮಾಡ್ತೀನಿ ಅವಳಿಗೆ. ಕೈ ಕಾಲು ತೆಗೆದ್ಬಿಟ್ಟು ಕುಣಿಸ್ಬಿಡ್ತೀನಿ. ದೇವಸ್ಥಾನ ಮುಂದ್ಗಡೆ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು ಮುಂಡೆ ಹಂಗೆ ಮಾಡೋದು ಅಲ್ಲ ಕಣಮ್ಮ. ಹೇಳೋದು ಈ ಮಕ್ಕಳು ನೋಡಿದ್ರು ಒಟ್ಟು ಉರಿಯಕ್ಕಿಲ್ವಮ್ಮ ಮುಂಡಿಗೆ. ಮಕ್ಕಳನ್ನ ಎಷ್ಟು ಜನ ಮಕ್ಳಿಲ್ದಾನೆ ಐಕಯ್ಯೋ ನಮಗೆ ಮಕ್ಳು ಕೊಟ್ಟವರ ಭಗವಂತನೇ ಒಂದು ಮಗ ಕೊಡಪ್ಪ ಅಂತ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಹಾಕಿ ಕಟ್ಕೊತಾರೆ. ಅಂತಂದ್ರಲ್ಲಿ ಮುತ್ನಂತ ಮಕ್ಳು ಹುಟ್ಟವೆ. ಮಕ್ಕಳು ಏನು ಕರ್ಮ ಮಾಡಿದವಳು ಹೊಟ್ಟೆಲ್ ಊಟಕ್ಕೆ ಏನು ಕರ್ಮ ಮಾಡಿದ್ವಮ್ಮ? ನೋಡಿದ್ರೆ ಹೊಟ್ಟೆ ಉರಿತದಲ್ಲಮ್ಮ, ಕಳ್ಳಾಗ ಬಕ್ಕಳಂಗೆ ಆಯ್ತದಲ್ಲಮ್ಮ. ಮಕ್ಕಳು ನೋಡಿದ್ರೆ ಪಾಪ ಮಕ್ಕಳ ಪರಿಸ್ಥಿತಿಯ ಯಾವ ಶತ್ರುಗಳಿಗೂ ಬರಬಾರ್ದು ಕಣಮ್ಮ ಈ ಪರಿಸ್ಥಿತಿ. ಬೆಳಗಾನ ಅಂದಿದ್ ಬಾಯ ಮುತ್ನಿಲ್ಲ, ಅವನು ಮಗಳು ಕೈ ತೊಡೆ ಮೇಲೆ ಹಾಕೊಂಡಂಗೆ ಇದ್ದು ತಾ ನಾವು ಹಾಲು ಕುಡ್ಸಕ್ಕತ್ತಮ್ಮ ಹೇಳಮ್ಮ. ಆ ಮುಂಡೆಗೆ ಜ್ಞಾನ ಬೇಡವಮ್ಮ. ಒಂದು ವರ್ಷ ಕಂಟ ನಾವು ಇದ್ಬಿಟ್ಟು ಒಂದು ಮಗ ಒಂದು ಚೂರು ಬಲ ಇಸ್ಕೊಂಡ್ಮೇಲೆ ಮಕ್ಕಳು ಆಮೇಲೆ ಕರ್ದು ಹೋಗಳಮ್ಮ ತೊಡಗಲಿ. ಅವಳು ಎತ್ತಿಗೆ ಬೆಂಕಿ ಕ ಅದೇನೋ ಅನ್ನಕ್ಕಿಲ್ವಾ ಹಂಗೆ ಮೊದಲು ಕೋಣೆಗೆದ್ರು ಕೋಟೆಗೆದ್ರು ನಂಗೆ ಮನೆ ಮನೆದು ಹೆಂಗಾರ ಅಳಸ್ಕೊಳ್ಳಿ. ಆ ಮುಂಡೆ ಅವಳು ಧಾರಾವಾಹಿ ತೆಗಿಬೇಕಾಯ್ತಂತ ಧಾರಾವಾಹಿ ಎಷ್ಟು ಮಕ್ಳು ಬಿಟ್ಬಿಟ್ಟು ಧಾರಾವಾಹಿ ತೆಗಿಯಕ್ಕೆ ಹೋಗಲ್ಲ ಧಾರಾವಾಹಿ ಅಂಥವ್ರು ಎಷ್ಟು ಜನ ಅವಕಾಶ ಕಾಯ್ತಾ ಕೂತಿದ್ದಾರೆ, ಇವಳು ಕೊಟ್ಟಿದ್ದಾರೆ. ಏನೋ ನಾಟಕ ಮಾಡ್ಕೊಂಡು ಹೋಗೊಳಕತ್ತೆ ಸುಮ್ಮನಿರಿ. ಅಯ್ಯೋ ತೊಡಗಾರ ಮುಂಡೆ ನಾ ಒಳ್ಳೇದಾಗಿ ಕಲ್ಸದ್ನಲ್ವ, ಅವಳು ಹೊಟ್ಟೆ ಹುಟ್ಟಿದ್ರೆ ನಾನು ಬೆಳೆಸ್ತವಳು, ನಾನು ಚೆನ್ನಾಗಿ ಬೆಳೆಸ್ನಿಲ್ವ? ಅಷ್ಟು ಒಳ್ಳೆ ವಿವೇಕವಾಗಿ ಬೆಳೆಸ್ಕೊಂಡು ಬಂದ್ರು ಅವಳು ಕಲೀಲಿಲ್ಲ. ನಾವು ಎಷ್ಟು ಈಗ ನನ್ನ ಮಗಳನ್ನೂ ಅದೇ ನಾನೇ ಸಾಕಿತ್ತಾನೆ. ನನ್ನ ಮಗಳು ಹೆಂಗೆ ಕಲ್ತಿದ್ದಾಳು, ಇದು ಹೆಂಗೆ ಕಲ್ತಿದ್ದದು, ಇದು ಕೇಡ್ಗಾಲ್ ಮುಡೋದು, ಇದು ಕೇಡ್ಗಾಲ್ ಮುಡೋದು ಕಲಿಬಾರ್ದೇ ಕಲ್ತ್ಕೊಂಡು ಮನೆ ಹಾಳು ಮಾಡ್ಕೊಂಡು ಮನೆನೇ ಹಾಳು ಮಾಡ್ತಾ ಕುಂತವಲ್ಲವ. ಥೂ, ಎಲ್ಗೋದ್ನವ ಎಲ್ಗೋದ ನಿನ್ನ ಮಗ ಎಲ್ಲೋದ? ಅಯ್ಯೋ ಅವನಂತೂ ನೆನ್ನೆಯಿಂದನೂ ಸುತ್ತಬಾರ್ದ ಜಾಗ ಸುತ್ತ ಕುಂತವನೆ ಕಣಮ್ಮ. ಎಲ್ಲಿದ್ದಾಳು ಎಲ್ಲಿದ್ದಾಳೋ ಈಕ್ಳಿಗೋಸ್ಕರ ಕರ್ಕ ಬರ್ತೀನಿ ಅನ್ಕೊಂಡಾಗ ಆಡ್ತಾ ಕುಂತವನೆ. ಅವ್ವ ಹೊಟ್ಟೆ ಉರಿ ಅಲ್ಲ, ಅವಳು ಯಾವತ್ತು ಚೆಂಗ್ಳು ಚೆಂಗ್ಲೇ ಹೊರ್ತು ಅದು ಸರಿ ಹಾಕಿಲ್ಲ. ನನ್ನ ಮಾತಾ ಕೇಳಿ ನೀವು ಹಿಂಗಂತಾಳಲೆ ಅಮ್ಮ ಚಾಡಿ ಹೇಳ್ಕೊಡ್ತಾಳೆ ಅಂತ ಅನ್ಕೋಬೇಡಿ ಕಣ್ರವ್ವ. ನಾನು ಹೇಳ್ದಷ್ಟ ಕೇಳಿ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಅವಳನ್ನ ಮನೆ ಒಳಗೆ ಸೇರಿಸ್ಬೇಡಿ. ಕೂಲ್ಗೆಟ್ಟೋದವಳನ್ನ ಜನಗಳು ಏನನ್ನಕ್ಕಿಲ್ಲ, ಅವಳು ಆಡಬಾರ್ದು ಆಟ ಆಡ್ಕೊಂಡು ಆಡ್ಕೊಂಡು ಬಂದಂಗೆ ಬಂದಂಗೆ ಮನೆ ಒಳಗೆ ಸೇರ್ಸ್ಕೊಂಡು ಕುತ್ಕೊಂಡಿರ. ಕಾಲು ಕಟ್ಟಿದ್ರು ಬೇಡ, ಕೈ ಮುಗಿದ್ರು ಬೇಡ ಕಣವ, ನಾನು ಹೇಳ್ತೇಲ್ವಾ, ಬ್ಯಾಡವೇ ಬೇಡ, ಅವಳು ಸಹವಾಸವೇ ಬೇಡ. ಬುಟ್ಟಾಕ್ಬಿಟ್ಟು ಎಲ್ಲರೂ ತಿರ್ಕೊಂಡು ನಿಂತ್ಕೊಳ್ಳಿ, ಸುಮ್ಮನಿರು. ಅವಳನ್ನ ಮನ್ಸಿಂದ ತೆಗ್ದಾಕ್ಬಿಟ್ಟು ಮಕ್ಕಳನ್ನ ಹೆಂಗೆ ನಿಗಾ ನೋಡಬೇಕು ನೋಡಿ. ಅಯ್ಯೋ ಏನಮ್ಮ ನಿಗ ನೋಡೋದು, ಏನು ನಿಗಾ ನೋಡೋದು? ಒಂದು ತಿಂಗಳು ಮಕ್ಕಳು ಸಾಕಬೇಕು ಅಂದ್ರೆ ಎಷ್ಟು ಮಟ್ಟಿಗೆ. ಈಗ ಹಸಿನ ಹಾಲನ್ನೇ ಉಯ್ತೀವಿ, ಹಸಿನ ಹಾಲನ್ನೇ ಕುಡ್ಸಿದ್ರು ಈಗ ಮಕ್ಳಿಗೆ ಗೆಂಡೊಟ್ಟೆ ಹಾಕೊಳಕ್ಕಿಲ್ವಾ? ಅಯ್ಯೋ ಇನ್ನೇನು ಮಾಡಂಗಿದ್ದದವ್ವ, ಇನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿಲ್ಲ, ಭಗವಂತ ನಿಚ್ಚೆ. ಅಯ್ಯೋ ಭಗವಂತ ಒಳ್ಳೇದು ಮಾಡಲಿ, ಇನ್ನೇನು ಮಾಡಂಗಿದ್ದದು ಹೇಳು. ಹಂಗುವೆ ಪ್ರೀತಿ ಕರ್ಕ ಬಂದ್ಬಿಡಮ್ಮ, ಹ್ಞೂ ಕರ್ಕ ಬಂದ್ಬಿಡು, ನಾನೇ ಸಾಕತ್ತೀನಿ ಐಕಳ್ನ, ಬೇಕಾದ್ರೆ ಹಾಲ್ಗೆ ಕುಡಿಸ್ತೀನಿ ಅಂತ ಅವಳೆ. ಆಡವ ತಾಯಿ ಪಾಪ, ಅವಳು ನೋಡ್ರಿ ಕಾತ್ರಕ್ಕೆ ಅವಳೆ, ಅವಳು ಮಗಿಗೆ ಹಾಲು ಸಾಲಕ್ಕಿಲ್ಲ. ಸುಮ್ಮನಿರು ಬೇಡಕ್ಕ, ಸುಮ್ಮನಿರವ. ಅಯ್ಯೋ ಅವ್ವ ಆ ಅನ್ನ ನಿಕ್ಬೋದು, ಆಯ್ತು ಬರೋಕ್ಕಾಗದ ನೋಡದ ಎಲ್ಲರೇ ಆಚೆಸಿ ನಾಲ್ಗೆ ಹೇಳ್ಕೊಂಡು ಹೆಂಗೋ ಒಂಚೂರು ಕಾಯಿಸ್ಬಿಟ್ಟು ಕಾಯಿಸ್ಬಿಟ್ಟು ಬಿಡ್ತೀವಿ. ಡಾಕ್ಟ್ರಿಗೆ ಹೋಗ್ಬಿಟ್ಟು ತೋರಿಸ್ತೀವಿ, ಅವ್ರು ಬರ್ಕೊಡ್ತಾರೆ ಪೌಡ್ರ್ ಗಿವ್ಡ್ರೆ.
ಹಿಂಗೆ ಹಾಲು ಕಮ್ಮಿ ಆಗಿರೋರ್ಗೆ ಈಗ ಬರ್ಕೊಡಕ್ಕೆ ಅಲ್ವಾ, ಹಂಗೆ ಯಾರು ಅವ್ವ ಸತ್ತೋದ್ಲು ಅಂತ ಹೇಳ್ಬಿಟ್ಟು ಬರ್ಸ್ಕೊಂಡು ಯಾವ್ದಾರು ಒಂದು ಪೌಡ್ರ ಕುಡಿಸ್ತೀವಿ. ಇನ್ನೇನು ಮಾಡಿ ಸತ್ತೋದ್ಲು ಅಂತಾನೆ ತಿಳ್ಕೊಬಿಡ್ರವ. ಅದು ಇನ್ನೂ ಮತ್ತೆ ಕೆಲಸವೇ. ಅವಳನ್ನ ಸತ್ತೋದ್ಲು ನೆಗೆದು ಬಿದ್ದು ಹೋದ್ಲು ಅನ್ಕೊಂಡ್ರೆ ಒಳ್ಳೆ ಕೆಲಸ. ಸಾಕ್ರವ, ಇನ್ನೇನು ಮಾಡಿರಿ, ಮಕ್ಕಳು ನೋಡಿದ್ರು ಅಟ್ಟುರಿತದೆ. ಅಯ್ಯೋ ಪಾಪ ಸತ್ಕುಟಕನಮ್ಮ. ಇನ್ನು ನನ್ನ ಮನೆ ಒಳಗೆ ಈ ನನ್ನ ಮಗನಿಗೆ ಅವನು ಯಾಲಿ ಅವನೇನು ಕರ್ಕೊಬರ್ತೀನಿ ಅಂದ್ರೆ ಅವನು ನನ್ನ ಪಾಲಕ್ಕೆ ಸತ್ತೋದ ಅನ್ಕೊಬಿಡ್ತೀನಿ. ಯಾವುದೇ ಕಾರಣಕ್ಕೂ ಅವಳನ್ನ ಮನೆ ಒಳಗೆ ಸೇರ್ಸಕ್ಕೆ. ಕೂಲಿ ಮಾಡಿದ್ರೆ ಮಾನ ಮರೋದಿ ಕಳ್ಕೊಳ್ಳಂಗೆ ಬಾಟ ಮಾಡ್ಕೊಂಡು ಈ ನನ್ನ ಮಗನ ಓದಿಸಕ್ಕೆ ಅಮ್ಮ ಓಸಿ ಕಷ್ಟಪಟ್ಟಿಲ್ಲ ನನ್ನ ಗಂಡ ನಾನು ಕಣಮ್ಮ. ಒಂದು ದಿವಸ ಕುತ್ಕೊಳ್ತಾನೆ ಕೂಲಿ ನಾಲಿ ಮಾಡಿ. ಅಯ್ಯೋ ನಮ್ಮ ಜೀವನದಾಗ ನಮ್ಮ ಮಕ್ಕಳ ಜೀವನ ಆಗೋದು ಬೇಡ ಅನ್ಕೊಂಡು ಕೂಲಿ ನಾಲಿ ಮಾಡಿ ಒಂದು ದಿನ ಕುತ್ಕೊಂಡಿದ್ರೆ ಅದೇ ನೋವು ಅಂತಿದ್ರು ಆ ಥರತ್ತು. ಯಾಕೋ ಒಂಚೂರು ಚುಳ್ಕ ಚುಳ್ಕ ಅಂತದೆ ಅಂದ್ಬಿಟ್ಟು ಮನೇಲಿ ಇರಿ ಅಂದಿದ್ದಕ್ಕೆ ಅಯ್ಯೋ ನಡಿಯತ್ತಾಗೆ ಏನಾದದು ಬೇಕಾದ್ರೆ ಬಂದು ಸಂದಿಕೋ ನಾಳೆಕೋ ತೋರ್ಸ್ಕೊಂಡ್ರೆ ಆಯ್ತದೆ ಅಂದ್ಬಿಟ್ಟು ಬಂದರು. ಹೊಲ್ದಲ್ಲೇ ಜೀವ ಬಿಟ್ರು ನಮ್ಮ ಹೊಟ್ಟೆಯವರು, ಹೊಲ್ದಲ್ಲೇ ಜೀವ ಬಿಟ್ರು ಕಣಮ್ಮ. ಇವನು ಚೆನ್ನಾಗಿ ಓದ್ತಾನೆ, ಏನಾರು ಒಂದು ಕೆಲಸ ತಗೊಂಡು ಚೆನ್ನಾಗಿರ್ಲಿ, ನಮಗೆ ಮಾಡ್ದಾರ ಸಿಕ್ಕಿಲ್ಲ, ಅವ್ರಾರು ಚೆನ್ನಾಗಿರ್ಲಿ ಅಂತವೆಲ್ಲವೇ. ಅಷ್ಟೇ ಎಲ್ಲ ಕಷ್ಟಪಟ್ಟು ಸಾಕಿ ಸಲ್ವಿ ಓದಿಸಕ್ಕೆ ನನ್ನ ಮಗನೂ ಕೀರ್ತಿ ಕೊಡ್ಲಿಲ್ಲ, ನಮಗೆ ನೆಮ್ಮದಿ ಕೊಡ್ಲಿಲ್ಲ. ತಂದು ಮುಂಡೆ ಆ ಮುಂಡೆಯಿಂದನೂ ಬಂದು ಮುಂಡೆಯಿಂದನೂ ನಮ್ಗೆ ನೆಮ್ಮದಿ ಇಲ್ಲ. ಬುಡಕತ್ತಾಗೆ ಬುಡಿಯತ್ತಾಗೆ ಏನು ಮಾಡೋಕ್ಕತ್ತದು? ಎಷ್ಟು ಇದು ಮಾಡಿದ್ರು ಅಷ್ಟೇ, ಯಾ ಬೇಜಾರು ಮಾಡ್ಕೋಬೇಡಿ. ಸುಮ್ಮನೆ ಸಾಕ, ಸುಮ್ಮನೆ. ನಾವು ಏನಕ್ಕ ಮಾಡಂಗಿದ್ದದು, ನಾವೇನು ಮಾಡಂಗಿದ್ದದು ಹೇಳಿ ನೀವೇ. ನಮ್ದು ಏನಾದ್ರು ತಪ್ಪಿದದ ಹೇಳಿ ನೀವೇ. ಅಯ್ಯೋ ಪಾಪ ನೀವೇನವ ಮಾಡಿರಿ, ನೀವೇನು ಮಾಡಿರಿ? ಮಕ್ಳು ತಂದು ನಾನೇ ಬರ ಬಿಡಿ, ಏನು ಮಾಡೋಕ್ಕಾಗಿಲ್ಲ. ಒಟ್ಟಿಗೆ ಅವಳು ಬಂದರು ನಾವು ಸೇರಿಸ್ಕೊಳ್ಳೋರು ಅಲ್ಲ, ಅವನು ಸೇರಿಸ್ಕೊಂಡ್ರು ಅವನ್ನೂ ತೆಗೆದು ಬಿಡ್ತೀನಿ, ಅವಳನ್ನು ತೆಗೆದು ಬಿಡ್ತೀನಿ. ಏನೋ ಬಚ್ಚ ವಹಿಸ್ಕೊಂಡು ಎಲ್ಲಾರು ಇಟ್ಕೊಂಡು ಕಣ್ಣು ಮರೆಗಿದ್ಬಿಟ್ರು ಸರಿ ಮುಂಡೆ. ಬಂದರು ಮಾತ್ರ ಅವಳನ್ನ ನಾನು ಯಾವುದೇ ಕಾರಣಕ್ಕೂ ಮನೆಯೊಳಗೆ ಸೇರಿಸ್ಕೊಳ್ಳೋ ಮಗಳೇ ಅಲ್ಲ. ಯಾರು ಒಪ್ಪಿದ್ರು ನಾವಂತೂ ಸೇರಿಸ್ಕೊಳಕ್ಕೆ ನಾವು. ಅದೇನಾದ್ರೂ ಹಾಗೆ ಬಿಟ್ಟು ನಾನು ನೋಡೇ ಬಿಡ್ತೀನಿ. ಏತಿ ಬೆಂಕಿ ಮಾನ ಮರುವದಿನ ಕಳೆದುಬಿಟ್ಟು ನನ್ನ ಮಗಳು ಕೂಲಿ ನಾಲಿ ಮಾಡಿದ್ರು ಮಾನ ಮರುವದಿಯಾಗಿ ಬಾಳ್ಕ ಬಂದಿದ್ಲು. ಎಲ್ಲಾನು ಕಳೆದು ಬಿಟ್ರು ಮುಂಡೆ ಮಕ್ಕಳು ಕಳೆದು ಬಿಟ್ರು ಕಣಪ್ಪ. ತೊಡ್ಗ ನನ್ನ ಮಗ ಈ ನನ್ನ ಮಗ ಸರಿಯಾಗಿದ್ರೆ ಇದು ಯಾಕೆ ಇಷ್ಟೆಲ್ಲ ಆಗಬೇಕಾಗಿತ್ತು? ಏನಪ್ಪ ಅಂದರೆ ಅದೇನೋ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನಂಗೆ ಮಕ್ಕಳು ಇವತ್ತು ನೋವು ಅನ್ಬೋಸಂಗೆ ಆಗದೆ ಅಷ್ಟೇ, ಇನ್ನೇನು ಮಾಡಂಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.